ದಿನಕ್ಕೊಂದು ದೈವವಾಕ್ಯ. ಮಕ್ಕಳ ಮಕ್ಕಳು ಮುದುಕರ ಮುಕುಟ, ಮಕ್ಕಳಿಗೆ ಹೆತ್ತವರೇ ಭೂಷಣ. ಜ್ಞಾನೋಕ್ತಿಗಳು ಹದಿನೇಳು ಆರು. ಆತ್ಮಾವಲೋಕನ. ಮೊಮ್ಮಕ್ಕಳು ಹಿರಿಯರಿಗೆ ಕಿರೀಟ, ಗೌರವ ಮತ್ತು ತೃಪ್ತಿಯ ಮೂಲವಾಗಿದ್ದಾರೆ. ಮಕ್ಕಳು ತಮ್ಮ ತಂದೆ ತಾಯಿಯಲ್ಲಿ ಸ್ವಮೌಲ್ಯವನ್ನು ಕಂಡುಕೊಳ್ಳುತ್ತಾರೆ. ಮಕ್ಕಳು ಆತ್ಮವಿಶ್ವಾಸವನ್ನು ತಮ್ಮ ತಂದೆ ತಾಯಿಯಿಂದ ಪಡೆಯುತ್ತಾರೆ. ಒಂದು ಪೀಳಿಗೆಯ ಸಾಧನೆಗಳು ಮುಂದಿನ ಪೀಳಿಗೆಗೆ ಸಂತೋಷ ಮತ್ತು ಪರಂಪರೆಯ ಪ್ರಜ್ಞೆ, ಜ್ಞಾನವನ್ನು ತರುತ್ತದೆ. ತಂದೆ ತಾಯಿಯ ಸನ್ನಡತೆಯು ಅವರ ಮಕ್ಕಳಿಗೆ ಹೆಮ್ಮೆ. ಮೊಮ್ಮಕ್ಕಳು ಅಜ್ಜ ಅಜ್ಜಿಯರಿಗೆ ಆನಂದ, ತೃಪ್ತಿಯನ್ನು ತರುತ್ತಾರೆ. ಕಿರೀಟವು ರಾಜನನ್ನು ಹೇಗೆ ಅಲಂಕರಿಸುತ್ತದೋ ಹಾಗೆಯೇ ಮೊಮ್ಮಕ್ಕಳು ಅಜ್ಜ ಅಜ್ಜಿಯರಿಗೆ ಕಿರೀಟ. ದೈವಿಕ ಆಶೀರ್ವಾದವನ್ನು ತಮ್ಮ ವಂಶದಲ್ಲಿ ಮೊಮ್ಮಕ್ಕಳಲ್ಲಿ ಕಾಣುವಾಗ ಹಿರಿಯರಿಗೆ ಹೆಮ್ಮೆ. ಹೆತ್ತವರಿಗೆ ಮಕ್ಕಳೇ ಭೂಷಣ ಎಂಬುದ ಅರಿತು ಸಣ್ಣಪುಟ್ಟ ಕಾರಣಗಳಿಗೆ ಮುನಿಸಿಕೊಳ್ಳದೆ, ಬೇಸರಿಸಿಕೊಳ್ಳದೆ ಮಕ್ಕಳ ಜೀವನದಲ್ಲಿ ತಂದೆ ತಾಯಿ ಹಿರಿಯರ ಪಾತ್ರ ಹಿರಿದು, ಅವರ ಮಾರ್ಗದರ್ಶನ ಮಹತ್ವಪೂರ್ಣವಾದದ್ದು ಎಂಬುದ ಮರೆಯದೆ ಬಾಳಿದರೆ ಒಳಿತಲ್ಲವೇ?